ಸಮಾಧಾನ ಮಾಡ್ಕೊ, ಕೂಲಾಗಿ ಸುಮ್ಮನಿರು. ಈಗ ಇಷ್ಟ ಆಗಿರೋದೇ ಒಳ್ಳೇದಲ್ಲ, ಸುಮ್ಮನಿರು. ಹಸುವಾಗಿಲ್ಲ ಕೊಳಕ್ ಹೋಗು, ಸಮಾಧಾನ ಮಾಡ್ಕೊ.
ಕ್ರಾಸ್ ಇದೆಯಲ್ಲ.
ಹಾಂ.
ಹಾಂ.
ಎಷ್ಟೊತ್ತಿನಲ್ಲಾಗಿದ್ದಾವ ಅದು?
ಅರ್ಧ ಗಂಟೆ ಆಯ್ತು.
9 ಗಂಟೆ.
8:45 ಆಗಿದೆ ಸರ್, ಮನೆಯಿಂದ ಹೊರಟಾಗೋ.
9, ಇಲ್ಲ ಇಲ್ಲ,
9 ಗಂಟೆ.
ಕಾರ್ ಕಲರ್ ಯಾವ್ದು ಗೊತ್ತಾ ನಿನಗೆ?
9 ಗಂಟೆ.
ಅದೇ ಅಲ್ಲಿಂದ ಬರೋದು 9 ಗಂಟೆ ಆಗಿತ್ತು
ಎಂಟು ಮುಕ್ಕಾಲಿಂದ 9 ಗಂಟೆ
ಯಾವ ತರ ಕಾರು? ಓಮಿನಿನ?
ಹಾಂ.
ಆ ಟೈಮಲ್ಲಿ.
ಒಟ್ಟಿಗೆ 9 ಗಂಟೆ.
ಸರ್, ಓಮಿನಿ ಗಾಡಿ ಅಂತೆ, ವೈಟ್ ಕಲರ್.
ಓಮಿನಿ ಗಾಡಿನೇನವ?
ಒಮಿನಿ ನಮ್ಮ.
ಅಳ್ಬೇಡ, ಅಳ್ಬೇಡ.
ಸಮಾಧಾನ ಮಾಡ್ಕೊ, ಅಳ್ಬೇಡ.
ಗಲಾಟೆ ಮಾಡ್ತಾರಂತೆ, ಅದಕ್ಕೆ ಈ ಮಕ್ಕಳು ನನ್ನ
ಕಂಡಕ್ಟರ್ ಒಂದ್ ಸ್ವಲ್ಪ ಇದು ಮಾಡ್ಬೇಕು ಸರ್ ಅವರಿಗೆ.
ಸುಮ್ಮನೆ ಸುಮ್ಮನೆ ನಾನು ಹೇಳ್ಕೊಟ್ಬಿಡ್ತೀನಿ ಆಮೇಲೆ. ಸುಮ್ಮನೆ.
ಎಲ್ಲಿ ಕಾರಿನಲ್ಲಿ ತಾಗಿದ್ದ?
ನಿನ್ ಧೈರ್ಯ ಮೆಚ್ಚಬೇಕು ನಾವು.
ಅವ್ವ ಎಲ್ಲ ಆಯ್ತವ, ಎಲ್ಲ ಐತೆ.
ಸುಮ್ಮನೆ.
ಕಾರಿನಲ್ಲಿ ತವಲ್ಲ, ಕಾರಿನಲ್ಲಿ ಸಮ ಮಧ್ಯದಲ್ಲಿ
ಕಾರಿನ
ಇಲ್ಲ, ಯಾವ ಪ್ಲೇಸ್ ಹೇಳಿದ ಸರಿ.
ಮಧ್ಯದಲ್ಲಿ ಇಡುತ್ತೆ. ಹಿಡ್ಕ ಹಿಡ್ಕ ಇವನಿಬ್ಬರನ್ನ.
ಇನ್ನೂ ಇಬ್ರು ಇದ್ದಾರೆ.
ಒಬ್ಬನ್ನ ಅವ್ರು ತಪ್ಪಿಸ್ಕೊಂಡ್ಬಿಡ್ತಾರೆ ಒಳಗಡೆ ಇರೋರು, ನೀನ್ ಅಲ್ಲೇ ಇರು ಅಂತ ಹೇಳ್ಬಿಟ್ಟು ಇವನು ಓಡ್ ಬಂದದಂತೆ.
ಎಷ್ಟು ಜನ?
ಇಬ್ರಿದ್ರಂತೆ, ಡ್ರೈವಿಂಗ್ ಮಾಡ್ತಿರೋನೊಬ್ಬ, ಇನ್ನೊಬ್ಬ.
ಇಬ್ಬರನ್ನ ಕಾಲು ಕೈ ಕಟ್ಕೊಂಡಿದ್ರಂತೆ, ಇದೇ ಥರ ಯೂನಿಫಾರ್ಮ್ ಅಂತೆ. Hasssn ಜಿಲ್ಲೆ ಆಲೂರು ತಾಲೂಕು ಹಂಚೂರು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ನಾಗರಾಜ್ BR ಅಂತೇಳಿ. ಬೆಳಿಗ್ಗೆ 8:45ಕ್ಕೆ ನಾನು ಮಾದಿಹಳ್ಳಿ ಗಾಡಿನಲ್ಲಿ ಬರ್ತಾ ಇದ್ದೆ. ನಮ್ಮ ಶಾಲೆ ವಿದ್ಯಾರ್ಥಿ ಆಂಜಿಹಳ್ಳಿಯಿಂದ ಹಂಚೂರು ಪ್ರೌಢಶಾಲೆಗೆ ನಡ್ಕೊಂಡು ಬರ್ತಾ ಇದ್ದೆ. ನಾನು ಬಸ್ಸಲ್ಲಿ ನೋಡಿದೆ. ಇಲ್ಲಿ ನಮ್ಮ ಸ್ಟಾಪ್ ಶಾಲೆ ಹತ್ರ ಬಂದು ಇಳ್ಕೊಂಡು ಒಂದು 10 ನಿಮಿಷ ಆಗಿತ್ತು. ಅಷ್ಟೊತ್ತಿಗೆ ಇಲ್ಲಿ ಶಾಲೆ ಈ ಕಡೆ ಹಂಚೂರು ಶಾಲೆ, ಹಂಚೂರು ಕಡೆಯಿಂದ ಆಲೂರಿಗೆ ಹೋಗ್ತಿರೋ ಒಬ್ಬರು ಬೈಕ್ನವರು ನಮ್ಮ ಶಾಲೆ ವಿದ್ಯಾರ್ಥಿ ನೋಡಿದ್ದಾರೆ, ವಿದ್ಯಾರ್ಥಿನಿನ. ಅವಳು ಅಳ್ತಾ ಓಡ್ ಬರ್ತಿದ್ಲಂತೆ. ಆಗ ನಿಲ್ಲಿಸ್ಕೊಂಡು ಏನು ಅಂತ ಕೇಳಿದ್ದಕ್ಕೆ ಅಲ್ಲಿ ಕಾರ್ನವರು ನನ್ನ ಕಿಡ್ನಾಪ್ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಕಾರಲ್ಲಿ ಇಬ್ಬರು ಹುಡುಗಿಯರಿದ್ದರು, ಒಂದು ಕಲರ್ ಡ್ರೆಸ್ಸು, ಒಂದು ಯೂನಿಫಾರ್ಮ್ ಇತ್ತು. ಅದು ನಾನು ನೋಡಿದ ತಕ್ಷಣ ಗೊತ್ತಾಯಿತು ಇಟ್ಕೊಳಕ್ಕೆ ಬಂದರು ಅಂತೇಳಿ ಬ್ಯಾಗ್ ಎಸ್ದು ಓಡ್ ಬಂದೆ. ಅಲ್ಲಿ ಪಕ್ಕದ ಮನೆಗೆ ಹೋಗಿ ಸೇರ್ಕೊಂಡಿದ್ದಕ್ಕೆ ನಾನು ಬಚಾವಾದೆ ಅಂತೇಳಿ ಅಳ್ತಾ ಬಂದು ಅಳ್ತಾ ಅಳ್ತಾ ಇದ್ಲಂತೆ. ಅವಳನ್ನ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಮೇಲೆ ತಕ್ಷಣ BO ಸಾಹೇಬ್ರಿಗೆ ಮತ್ತು ಆಲೂರು ಪೊಲೀಸ್ ಸ್ಟೇಷನ್ಗೆ ಮತ್ತು ಕಂಟ್ರೋಲ್ ರೂಮ್ಗೆ ಎಲ್ರಿಗೂ ಮಾಹಿತಿನ ತಿಳಿಸಿದ್ವಿ. ಎಲ್ಲ ಶಾಲೆಗೆ ಮಾಹಿತಿ ಕೊಟ್ಟಿದ್ದಾರೆ. ನಮ್ಮ ಶಾಲೆ ಹುಡುಗರು ತಪ್ಪಿಸ್ಕೊಂಡು ಬಂದಿರೋದ್ರಿಂದ ಬಚಾವಾಗಿದ್ದಾರೆ. ಬಟ್ ಅವಳು ಅದೃಷ್ಟವಶಾತ್ ತಪ್ಪಿಸ್ಕೊಂಡು ಬಂದಿದ್ದಾಳೆ.
ಒಂದೇ ಹುಡುಗಿನ ಸರ್ ಹೋಗ್ತಿದ್ದು?
ಒಂದೇ ಹುಡುಗಿ. ಬಟ್ ಬೇರೆ ಇಬ್ಬರು ಕಾರಲ್ಲಿದ್ದವ್ರು ಯಾರು ಅಂತ ಗೊತ್ತಾಗಿಲ್ಲ ಸರ್. ತುಂಬ ಬೇಜಾರಾಯಿತು. ಮತ್ತು ಇದು ಕಾರಣ ಏನಪ್ಪ ಅಂತ ಹೇಳಿದ್ರೆ, KSRTC ಬಸ್ನವರು ನಮ್ಮ ಶಾಲೆ ವಿದ್ಯಾರ್ಥಿಗಳು ಕಂಡ್ರೆ ಇಲ್ಲಿ ಇಷ್ಟೇ ದೂರ ನಡ್ಕೊಂಡು ಹೋಗೋಕ್ಕಾಗಲ್ವ, 2 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಅಂತ ಹೇಳಿ ಕಡಬ್ಗಾಲದಿಂದ ಮತ್ತು ಇಲ್ಲಿ ಹಾಂಜಿಹಳ್ಳಿ ಅಂತ ಈ ಎರಡು ಕಡೆನೂ ಬಸ್ ನಿಲ್ಲಿಸಲ್ಲ ಅಂತೇಳಿ ಮಕ್ಕಳು, ನಮ್ಮ ಶಾಲೆ ಹೆಣ್ಣು ಮಕ್ಕಳು ದೂರು ನೀಡಿದ್ದಾರೆ. ಹಾಗಾಗಿ KSRTC ಅವ್ರದ್ದು ಡ್ರೈವರ್ಗಳು ನಿಲ್ಲಿಸಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ ಅಂತ ನಮ್ಮ ಭಾವನೆ ಸರ್.
ಹುಡುಗಿ ತಂದೆ ಮಾತಾಡ್ತಿರೋದು. ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದೆ. ನನ್ನ ಮಗಳು 8:45 9 ಗಂಟೆಗೆ ಸ್ಕೂಲಿಗೆ ಹೋಗ್ತಾಳೆ, ಡೈಲಿ ಹೋಗ್ತಾಳೆ. ಇವತ್ತು ನಾನು ಬಿಟ್ಟು ಬರಲ್ಲ, ಕೆಲ್ಸಕ್ಕೆ ಹೋಗಿದ್ದೆ. ಹಂಗಾಗಿ ಅವಳು ನಾನು ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಅವಳು ಫೋನ್ ಮಾಡಿದ್ಲು. ಫೋನ್ ಮಾಡಿ ಎರಡು ಜನ ಕಿಡ್ನಾಪ್ ಮಾಡೋಕೆ ಬಂದರೆ ಬನ್ನಿ ಅಂತ ಅಂದ್ಲು. ಅವಳು ಹಂಗಾಗಿ ಬೇಗ ಬಂದೆ. ಇವಳು ಅಳ್ತಾ ಹೋಗಿ ಬಂದ್ಬಿಟ್ಟು ಸುಸ್ತಾಗಿ ಸ್ಕೂಲಲ್ಲಿ ಮಲಗಿದ್ಲು.
ಅಲ್ಲಿಂದ 1.5 ಕಿಲೋಮೀಟ್ರ್ ಹೋಗ್ಬೇಕು.
ನಮ್ಮ ನಮ್ಮೂರಿಂದವ ಸ್ಕೂಲಿಗೆ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗುತ್ತೆ.
ಇದೇ ಫಸ್ಟ್. ಯಾವ ಊರು?
ಆಂಜಳ್ಳಿ.
ಬಸ್ಸಿನವರಾಗಲಿ ಯಾರಾಗಲಿ ನಿಲ್ಸಕ್ಲ ಅಂತಾರೆ.
ಬಸ್ನವರು ಹೋಗಮ್ಮ ಅಂತ, ನಿಂಗೆ ಯಾಕಮ್ಮ ಹೋಗಮ್ಮ, ನಡ್ಕೊ ಹೋಗಮ್ಮ, ನಿನ್ನ ಕೈಲಿ ತಾಕತ್ತಿಲ್ಲ ನಡ್ಕೋಕೆ ಹೋಗಮ್ಮ ನಡ್ಕೋಗಮ್ಮ ಅಂತ ಬೈತಾರೆ.
ಏನಾಗಬೇಕು ಮತ್ತೆ ಇದಕ್ಕೆ?
ಏನಾಗೋ ಇಲ್ಲ, ಅವರೆಲ್ಲರೂ ನಮಗೆ ನ್ಯಾಯ ಸಿಗಬೇಕು.
ನಮಗೆ ನ್ಯಾಯ ಸಿಗಬೇಕು ಹಿಂಗೆ.
ಈ ರೀತಿ ಮುಂದೆ ರೀತಿ ಯಾವುದೇ ರೀತಿ ನಮಗೆ ತೊಂದರೆ ಏನೂ ಆಗಬಾರ್ದು. ನಮಗೆಲ್ಲ ಎಲ್ಲರಿಗೂ ಯಾರಿಗೂ ಆಗಬಾರ್ದು. ಈ ರೀತಿ ಒಂದು ಕಾನೂನು
ನನಗೆ ನನ್ನ ಮಗಳಿಗಾದ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು.
ನನ್ನ ಮಗಳಿಗೆ ಆದ ಅಂತಂದರೆ ಇನ್ನೊಬ್ರಿಗೆ ಆಗಬಾರ್ದು. ಈ ರೀತಿ ಸರ್ಕಾರ ಕ್ರಮ ತಗೊಂಡು ಇದನ್ನು ಬಗೆಹರಿಸ್ಬೇಕು.
ಅಲ್ಲಿ ನನಗೆ ಸರ್ಕಾರಿ ಪ್ರೌಢಶಾಲೆ ಹಂಚೂರು ಇಲ್ಲಿನ ಮುಖ್ಯೋಪಾಧ್ಯಾಯರು ನಾಗರಾಜು ನನಗೆ ಕಾಲ್ ಮಾಡಿದ್ರು. ನಮ್ಮೂರಿನ ಹುಡುಗಿ, ನಮ್ಮ ಶಾಲೆ ಹುಡುಗಿ ಒಂದು ಕಿಡ್ನಾಪಿಗೆ ಪ್ರಯತ್ನ ಪಟ್ಟರೆ ಅಂತ. ತಕ್ಷಣ ನಾನು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಪೊಲೀಸ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ ನಾನು ತಕ್ಷಣ ಇಲ್ಲಿ ಸ್ಪಾಟಿಗೆ ಬಂದಾಗ ಮಗುವನ್ನು ಮಾತಾಡಿಸಿದೆ. ಮಗು ಹೇಳ್ತು, ಇಲ್ಲಿ ಆಂಜಿಹಳ್ಳಿಯಿಂದ ಹಂಚೂರು ಪ್ರೌಢಶಾಲೆಗೆ ನಡ್ಕೊಂಡು ಬರಬೇಕಾದ್ರೆ ರೋಡ್ ಸೈಡ್ನಲ್ಲಿ ಯಾರೋ ಆಮ್ನಿ ವೆಹಿಕಲಲ್ಲಿ ಬಂದು ಹಿಡ್ಕೊಳಕ್ಕೆ ಬಂದರು ಅಂತ ಹೇಳ್ತು. ತಕ್ಷಣ ನನಗೆ ಗೊತ್ತಾಗ್ತಂಗೆ ಓಡಿ ಹೋಗಿ ಅಲ್ಲಿ ಹತ್ತಿರದ ಮನೆಗೆ ಸೇರಿಕೊಂಡೆ ಅಂತ ಹೇಳ್ತು. ಮಗು ಸ್ವಲ್ಪ ಗಾಬರಿ ಆಗಿತ್ತು. ಸೊ ತಕ್ಷಣ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ DYSP ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಬಂದು ಈ ಬಗ್ಗೆ ಹೆಚ್ಚಿನ ತನಿಖೆ ನಡೆಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಎಲ್ಲ ಶಾಲೆಗಳಿಗೂ ನಾವು ಮಾಹಿತಿನ ಕಲೆ ಹಾಕ್ತಾ ಇದ್ದೇವೆ. ಈ ದಿನ ಯಾರಾದರೂ ಮಗು ಅಬ್ಸೆಂಟ್ ಇದ್ದಾರಾ, ಅಬ್ಸೆಂಟ್ ಇದ್ದರೆ ಮಗು ಪೇರೆಂಟ್ ಜೊತೆಲಿ ಇದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿಸ್ತಾ ಇದ್ದೇವೆ. ಇದುವರೆಗೂ ಮಾಹಿತಿ ಪ್ರಕಾರ ಯಾವುದೇ ತೊಂದರೆಗಳಿಲ್ಲ ನಮ್ಮಲ್ಲಿ.